ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನ 3ನೇ ಅಧ್ಯಾಯ 14ರಿಂದ 16ನೇ ತನಕ. John chapter 3 verse 14 to 16. ಇದಲ್ಲದೆ ಜನರು ನೋಡಿ ಜೀವದಿಂದುಳಿಯಬೇಕೆಂದು ಮೋಶೆಯು ಅಡವಿಯಲ್ಲಿ ಆ ಸರ್ಪವನ್ನು ಎತ್ತರದಲ್ಲಿಟ್ಟು, ಹಾಗೆಯೇ ಮನುಷ್ಯಕುಮಾರನು ತನ್ನನ್ನು ನಂಬುವವರೆಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಎತ್ತರದಲ್ಲಿಡಲ್ಪಡಬೇಕು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಆಮೇನ್. ನೋಡಿ, ಈ ಮೂರು ವಾಕ್ಯಗಳಲ್ಲಿ ನಾವು ನೋಡುವಾಗ ಉದಾಹರಣೆಯಾಗಿ ಮೋಶೆಯನ್ನು ಕುರಿತು, ಮೋಶೆ ಅಡವಿಯಲ್ಲಿ ನೋಡುವಾಗ ಯಾವ ರೀತಿಯಾಗಿ ಇಸ್ರಾಯೇಲ್ ಜನರು ಒಂದು ಸಾರಿ ಅವರು ಗುಣುಗುಟ್ಟುವಾಗ, ದೇವರಿಗೆ ಅವಿಧೇಯರಾಗುವಾಗ ಅವರನ್ನು ಒಂದು ಸರ್ಪಗಳಿಂದ ಕಚ್ಚಲ್ಪಟ್ಟು ಅವರ ಮೈಯೆಲ್ಲ ವಿಷ ತುಂಬಿ ಅವರೆಲ್ಲ ಸಾಯುತ್ತಾ ಇರುವಾಗ ಮೋಶೆ ದೇವರನ್ನು ನೋಡಿ ಕೂಗಿಕೊಂಡಾಗ, ಪ್ರಾರ್ಥಿಸಿದಾಗ ದೇವರು ಮೋಶೆಗೆ ಒಂದು ಉಪಾಯವನ್ನು ಹೇಳಿದರು. ಈ ವಿಷ ತುಂಬಿದವರು, ಈ ಸರ್ಪಗಳಿಂದ ಕಚ್ಚಲ್ಪಟ್ಟು ವಿಷದಿಂದ ಸಾಯುತ್ತಾ ಇರುವವರು ಬದುಕಬೇಕಾದರೆ ತಾಮ್ರದ ಒಂದು ಸರ್ಪವನ್ನು ಮಾಡಿ ಅದನ್ನು ನೀನು ಮೇಲಕ್ಕೆ ಎತ್ತರದಲ್ಲಿ ಇಡು, ಅದನ್ನು ನೋಡುವ ಎಲ್ಲರೂ ಬದುಕಿಕೊಳ್ಳುತ್ತಾರೆ ಎಂಬುದಾಗಿ ದೇವರು ಅವನಿಗೆ ಒಂದು ಉಪಾಯವನ್ನು, ಒಂದು ಯೋಜನೆಯನ್ನು ಅವನಿಗೆ ಕೊಟ್ಟರು. ಮೋಶೆ ಅದೇ ರೀತಿಯಾಗಿ ಅಡವಿಯಲ್ಲಿ ಅದನ್ನು ಮಾಡುವಾಗ ಯಾರೆಲ್ಲ ಹಾವಿನಿಂದ ಕಚ್ಚಿಕೊಂಡಿದ್ದರು, ಸಾಯಬೇಕೆಂಬುದಾಗಿ ಆ ಸಾವಿನ ದವಡೆಯಲ್ಲಿ ಇದ್ದವರೆಲ್ಲರೂ ಕೂಡ ಮನಸ್ಸು ಮಾಡಿಕೊಂಡು ತಮ್ಮ ಕಣ್ಣುಗಳನ್ನು ತಿರುಗಿಸಿ, ತಮ್ಮ ನೋವಿನಲ್ಲಿ ಕೂಡ ಕಣ್ಣುಗಳನ್ನು ತಿರುಗಿಸಿ ಆ ಎತ್ತರದಲ್ಲಿ ಇಡಲ್ಪಟ್ಟ ತಾಮ್ರದ ಸರ್ಪವನ್ನು ನೋಡಿದಾಗ ಅವರ ವಿಷವು ಮುರಿದೋಯಿತು. ಅವರು ಸರ್ಪದ ಕಚ್ಚಿನಿಂದ, ಅವರು ಕಡಿತದಿಂದ ಅವರು ಸಾಯಲಿಲ್ಲ, ಬದುಕಿಕೊಂಡರು, ಜೀವ ಹೊಂದಿಕೊಂಡರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅದೇ ರೀತಿಯಾಗಿ ಈಗ ಯೇಸು ಸ್ವಾಮಿ ಭೂಮಿಗೆ ಬಂದು ಆತನು ಕೂಡ ಎತ್ತರದಲ್ಲಿ ತೂಗಾಕಲ್ಪಟ್ಟನು. ಕಲ್ವಾರಿಯ ಶಿಲುಬೆಯ ಮರದ ಮೇಲೆ ಎತ್ತಲ್ಪಟ್ಟನು, ತೂಗಾಡಿದನು. ಯಾಕೆ? ಆತನನ್ನು ನೋಡುವ ಪ್ರತಿಯೊಬ್ಬೊಬ್ಬರು, ಆತನನ್ನು ನಂಬುವ ಪ್ರತಿಯೊಬ್ಬೊಬ್ಬರು ನಾಶವಾಗುವುದಿಲ್ಲ. ಅವರ ಶರೀರದಲ್ಲಿ ವಿಷ ಕಾರ್ಯ ಮಾಡಲು ಸಾಧ್ಯವಿಲ್ಲ. ಶಾಪ ಪಾಪ ಎಂಬ ವಿಷವು ಕಡಿಯಲ್ಪಟ್ಟು ನಿತ್ಯ ಜೀವ ಎಂಬ ಬದುಕು, ಹಾಲೆಲೂಯ, ನಿತ್ಯ ಜೀವ ಎಂಬುದ ನಿರೀಕ್ಷೆ ಅವರಿಗೆ ಕೊಡಲ್ಪಡುತ್ತದೆ ಎಂಬುದಾಗಿ. ಹಾಲೆಲೂಯ. ಒಂದು ತಾಮ್ರದ ಸರ್ಪವು ಎತ್ತಲ್ಪಟ್ಟಾಗ ಆ ಜೀವ ಹೊಂದಿಕೊಳ್ಳಬೇಕಾದರೆ ಜನರು ಬದುಕಿಕೊಂಡರು ಎಂಬುದಾಗಿ ನೋಡುವುದಾದರೆ, ಯೇಸು ಸ್ವಾಮಿ ಕಂಬದ ಮೇಲೆ ತೂಗುವಾಗ ನಿಮಗಾಗಿ ನನಗಾಗಿ ನಮ್ಮ ನಿಮ್ಮ ಶಾಪಗಳನ್ನು ತೊಲಗಿಸುವುದಕ್ಕೆ, ವಿಷಗಳನ್ನು, ಪಾಪ ಎಂಬ ವಿಷಗಳು ನಮ್ಮ ಶರೀರವನ್ನು, ನಮ್ಮ ಜೀವನವನ್ನು ಅದು ತುಂಬಿ ಆಕ್ರಮಣ ಮಾಡುತ್ತಾ ಇರುವಾಗ, ನಮ್ಮನ್ನು ಕೊಲ್ಲಬೇಕೆಂಬುದಾಗಿರುವಾಗ, ವಿಷ ವೇಗವಾಗಿ, ಪಾಪವು ವೇಗವಾಗಿ ನಮ್ಮನ್ನು ಹತ್ತಿಕೊಳ್ಳುವಾಗ, ಹಾಲೆಲೂಯ, ಕಲ್ವಾರಿ ಶಿಲುಬೆಯಲ್ಲಿ ಎತ್ತಲ್ಪಟ್ಟ ಯೇಸುವನ್ನು ನೋಡುವ ಎಲ್ಲರಿಗೂ, ಹಾಲೆಲೂಯ, ನಂಬುವ ಎಲ್ಲರಿಗೂ, ನಂಬುವ ಒಬ್ಬರಾದರೂ ನಾಶನವಾಗದೆ ನಿತ್ಯ ಜೀವ ಹೊಂದಿಕೊಳ್ಳುವುದಕ್ಕಾಗಿ, ಇಟರ್ನಲ್ ಲೈಫ್. ಹಾಲೆಲೂಯ. ಈ ಸರ್ಪವನ್ನು ನೋಡದವರು ತಾತ್ಕಾಲಿಕವಾಗಿ ಬದುಕಿಕೊಂಡರು, ಆಮೇಲೆ ಅವರು ಸತ್ತು ಹೋದರು. ಆದರೆ ಈ ಯೇಸು ಸ್ವಾಮಿಯನ್ನು ನೋಡುವವರು, ಹಾಲೆಲೂಯ, ನಂಬುವವರು, ಆತನ ಬಳಿಗೆ ಬರುವವರು, ಹಾಲೆಲೂಯ, ಅವರಿಗೆ ನಿತ್ಯ ಜೀವ. ಹಾಲೆಲೂಯ. ದೇವರವರನ್ನ ಸಮೃದ್ಧಿಯಾಗಿ ಆಶೀರ್ವದಿಸುವ ಒಂದು ಜೀವನ. ಹಾಲೆಲೂಯ. ಯಾರು ಕೆಟ್ಟು ಹೋಗಬಾರದು, ಅದಕ್ಕಾಗಿ ಯೇಸು ತೂಗಲ್ಪಟ್ಟನು. ಇವತ್ತು ಕೂಡ ನಮ್ಮ ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ, ಈ ವಾಕ್ಯಗಳಿಗಾಗಿ ಸ್ತೋತ್ರ ಹೇಳೋಣ. ಹಾಲೆಲೂಯ. ಏಸಪ್ಪ ಒಂದು ಜೀವವುಳ್ಳ ಒಂದು, ಹಾಲೆಲೂಯ, ಜೀವ ಸ್ವರೂಪನಾಗಿರುವ ಯೇಸು ಸ್ವಾಮಿ ತೂಗಲ್ಪಟ್ಟನು. ಒಂದು ತಾಮ್ರದ ಸರ್ಪವಲ್ಲ ಆತನು, ತಾಮ್ರವಲ್ಲ ಆತನು, ಕಟ್ಟಿಗೆಯಲ್ಲ, ಮಣ್ಣಲ್ಲ, ಆತನು ಜೀವವುಳ್ಳ ದೇವರು. ಆ ಜೀವವುಳ್ಳ ದೇವರು ನಮಗೋಸ್ಕರ ನಿಮಗೋಸ್ಕರ ಎಲ್ಲವನ್ನ ತಾಳಿಕೊಂಡು, ತನ್ನ ಮೈ ಮೇಲೆ ಪಾಪಗಳನ್ನು, ವಿಷವನ್ನು ಹೊತ್ತುಕೊಂಡು, ಶಾಪವನ್ನು ಹೊತ್ತುಕೊಂಡು ಮರದ ಕಂಬದ ಮೇಲೆ ಏರಿ, ಹಾಲೆಲೂಯ, ಎತ್ತಲ್ಪಟ್ಟು ತೂಗಿದರು. ಆದ್ದರಿಂದಲೇ ಆತನ ಬಳಿಗೆ ಬರುವ ಎಲ್ಲರೂ ಆತನ ಬಳಿಗೆ ಬನ್ನಿರಿ, ನಿಮಗೆ ವಿಶ್ರಾಂತಿ ಸಿಗುತ್ತದೆ. ಅದೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ ಎಂಬುದಾಗಿ ಹೇಳಿ ಕರೆದು ಅವರಿಗೆ ಬೇಕಾದ ಬಿಡುಗಡೆಯನ್ನು, ವಿಮೋಚನೆಯನ್ನು ಕೊಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ, ಕೊಡುವುದಕ್ಕಾಗಿ ಸ್ತೋತ್ರ, ನೀನು ಕೊಟ್ಟದ್ದಕ್ಕಾಗಿ ಸ್ತೋತ್ರ, ನಮಗಾಗಿ ಅಪ್ಪ ಆ ಒಂದು ಕಂಬದ ಮೇಲೆ ಎತ್ತಲ್ಪಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ನಿಮ್ಮನ್ನು ಸ್ತುತಿಸುತ್ತೇವೆ, ಕೊಂಡಾಡುತ್ತೇವೆ, ನಮಿಸುತ್ತೇವೆ ರಾಜ. ನಮ್ಮ ಜೀವನ ನಿಮ್ಮಿಂದಲೇ, ನಮ್ಮ ನಿತ್ಯ ಜೀವ ಕೂಡ ನಿಮ್ಮಿಂದಲೇ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಮಾಡಿದ ಕಾರ್ಯವನ್ನು ನೋಡ್ರಿ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟ ಕಾರಣ ತನ್ನ ಒಬ್ಬನೇ ಮಗನನ್ನು ಕಳುಹಿಸಿ ಆ ಕಂಬದ ಮೇಲೆ ಎತ್ತಲ್ಪಡುವಂತೆ ಮಾಡಿ ಅವರನ್ನು ನಂಬುವ ಎಲ್ಲರಿಗೂ ನಿತ್ಯ ಜೀವವನ್ನು ಉಚಿತವಾಗಿ ಕೊಟ್ಟ ದೇವರಿಗೆ ನಾವೆಲ್ಲರೂ ಸ್ತೋತ್ರ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.